ಗುಂಡು ಗುಂಡು, ಕಣ್ಣು ಮುಚ್ಕೋ, ನಿಂಗೇನೋ ತಂದಿದ್ದೀನಿ, ಕೊಡ್ತೀನಿ.
ಏನಜ್ಜ, ಅದೇನೋ ಹೇಳು, ಕಣ್ಣು ಮುಚ್ಕೊಂಡಿಲ್ಲ ಅಂದರೆ ಏನು, ಹಂಗೆ ಹೇಳು.
ಇಲ್ಲ, ನೀನು ಫಸ್ಟ್ ಕಣ್ಣು ಮುಚ್ಕೊಂಡ್ರೆ ನಾನು ಕೊಡ್ತೀನಿ ನೋಡು, ಇಲ್ಲಾಂದರೆ ನಾನು ತೋರಿಸೋದಿಲ್ಲ.
ಸರಿ, ಇವಾಗೇನೋ ಹೇಳಿ, ಇಲ್ಲಾಂದರೆ ತೋರಿಸಿ. ನೂರು ನೂರು ಜನ ಈ ಕಡೆ ಬಾರಿ, ಇನ್ನೂ ಸ್ವಲ್ಪ ಕಾಣಿಸ್ತೀಯ ಅವ್ರಿಗೆ, ಅವರು ಮಾತಾಡೋದಿಲ್ಲ ನೋಡು, ಇಲ್ಲ ಅಂದ್ರೂ ಇನ್ನೂ ಸ್ವಲ್ಪ ಈ ಕಡೆ ಬಾ. ಇಲ್ಲ ಬಿಡಕ್ಕ, ಕಾಣಿಸೋದಿಲ್ಲ ಬಿಡು, ನಾನು ಈ ಕಡೆ ಇದ್ದೀನಿ, ಅವ್ರಿಗೇನು ಕಾಣಿಸೋದಿಲ್ಲ ಬಿಡು. ನಾವು ಸುಮ್ಮನೆ ಕೇಳಿಸ್ಕೊಳ್ಳೋಣ ಸೀಕ್ರೆಟಾಗಿ ಅವ್ರು ಏನು ಹೇಳ್ತಾರೆ ಅಂತ, ಸರಿನಾ? ಸರಿ ಕಣೆ ನೂರು ಜನ, ನಾವು ಇಲ್ಲೇ ಇದ್ದು ನೋಡೋಣ, ಏನೋ ತಂದಿದ್ದಾರೆ ತಾತ ಗಿಫ್ಟು ಅಜ್ಜಿ ಕೊಡೋದಕ್ಕೆ, ನೋಡೋಣ ನಾವು, ಸರಿನಾ?
ಹ್ಞೂ ಗುಂಡು, ಇವಾಗ ಕಣ್ ತೆಗ್ದು ನೋಡು.
ಏನಜ್ಜ ಏನು, ನೀವಂತೂ ಚಿಕ್ಕ ಮಕ್ಳು ಆಡ್ದಂಗೆ ಆಡ್ತಿರ್ತೀರ ಒಂದೊಂದು ಸಲ ನೋಡು. <gasps> ಅಮ್ಮ, ಎಷ್ಟೊಂದು ಸೀರೆಗಳು ಯಾರಿಗ್ರಿ ಇದೆಲ್ಲನೂ ಇಷ್ಟೊಂದು ತಂದ್ಬಿಟ್ಟಿದ್ದೀರಾ, ಏನಕ್ಕೆ ಇಷ್ಟೊಂದು ಇವಾಗ?
ಅದೇ ಗುಂಡು, ಇವತ್ತು ಮಹಿಳಾ ದಿನಾಚರಣೆ ಅಲ್ವಾ, ಮಹಿಳೆಯರ ಹಬ್ಬ ಅಲ್ವಾ, ಅದಕ್ಕೋಸ್ಕರ ನಾನು ಗುರ್ತು ಮಾಡಿಕೊಂಡು ತಂದಿದ್ದೀನಿ ನೋಡು. ನೀವು ಚೆನ್ನಾಗಿದ್ರೇನೆ ಅಲ್ವಾ ನಾವು ಚೆನ್ನಾಗಿರೋದು, ಅಂದರೆ ಮಹಿಳೆಯರು ಚೆನ್ನಾಗಿದ್ರೇನೆ ಅಲ್ವಾ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನೀವು. ಅದಕ್ಕೋಸ್ಕರ ನಾನು ಗಿಫ್ಟ್ ತಂದಿದ್ದೀನಿ ನೋಡು, ಸೀರೆಗಳ್ನ ಗಿಫ್ಟ್ ತಂದಿದ್ದೀನಿ ನೋಡು, 5 ತಂದಿದ್ದೀನಿ. ನೀನು 2 ತಗೋ, ಇದು ಕೆಂಪುದು ಮತ್ತು ಇದು ಗುಲಾಬಿ ಕಲರ್ದು ಮತ್ತು ಇದು ಹಸ್ರುದೈತಲ್ಲ, ಅವೆರಡು ನೀನು ತಗೋ, ಚೆನ್ನಾಗಿ ಕಾಣಿಸ್ತೀಯ ನೋಡು, ಹೀರೋಯಿನ್ ಹೀರೋಯಿನ್ ಥರ ಕಾಣಿಸ್ತೀಯ ನೀನು ಅವನ್ನ ಉಟ್ಕೊಂಡ್ರೆ. ಆಮೇಲೆ ಇನ್ನು 3 ಇರ್ತಾವಲ್ಲ, ಅವು 2 ನಮ್ಮ ಮಕ್ಳು ಕೊಡು, ಇನ್ನೊಂದು ನಮ್ಮ ಸೊಸೆಗೊಂದು ಕೊಡು, ಸರಿನಾ? ಅವರು ಮಹಿಳೆಯರೇ ಅಲ್ವಾ, ಉಟ್ಕೊಳ್ಳಿ, ಸರಿನಾ? ಹಾಂ, ಸರಿನಾ?
ಇಷ್ಟೊಂದು ಸೀರೆಗಳು ತಂದಿದ್ದೀರಾ, ಇದಕ್ಕೆಲ್ಲ ದುಡ್ಡು ಎಷ್ಟಾಯಿತು ಅಜ್ಜ?
ಏ, ಎಷ್ಟು ಆಗಿಲ್ಲ ಬಿಡು, ಕಡಿಮೆನೇ. ನಾನು ಬಟ್ಟೆ ಅಂಗಡಿಯಲ್ಲೇ ಅಲ್ವಾ ಕೆಲಸ ಮಾಡ್ತಾ ಇರೋದು, ಕಡಿಮೆಗೆ ಹಾಕ್ಕೊಟ್ರು ಬಿಡು, ಕಡಿಮೆನೇ ಬಿಡು, ನೀನೇನು ಇದು ಮಾಡ್ಕೋಬೇಡ.
ಓ, ಬಟ್ಟೆ ಅಂಗಡಿಯಲ್ಲೇ ಕೆಲಸ ಮಾಡ್ತಿರೋದಕ್ಕೆ ಕಡಿಮೆಗೆ ಹಾಕ್ಕೊಟ್ರಾ? ಹ್ಞೂ ಸರಿ ಬಿಡಿ, ಹಾಗಾದರೆ ನಾನೆಲ್ಲೋ ಜಾಸ್ತಿ ಹಾಕ್ಕೊಟ್ರೇನೋ ಅಂದ್ಕೊಂಡಿದ್ದೆ, ಕಡಿಮೆನೇನಾ ಹಾಗಾದರೆ? ಹ್ಞೂ ಸರಿ ಬಿಡಿ. ಲತಕ್ಕ ನೋಡಕ್ಕ, ಅಜ್ಜ ಅಜ್ಜಿಗೆ ಎಷ್ಟೊಂದು ಸೀರೆ ತಂದು ಗಿಫ್ಟ್ ಕೊಡ್ತಾ ಇದ್ದಾರೆ ನೋಡಿ. ನಮ್ಮ ಗಂಡದಿರು ಇದ್ದಾರೆ ನೋಡಿ, ಏನು ಪ್ರಯೋಜನ ಇಲ್ಲ, ಮಹಿಳೆಯರ ದಿನ ಅಂತ ಹೇಳ್ಬಿಟ್ಟು ಗಿಫ್ಟು ಕೊಡ್ತಾ ಇದ್ದಾರೆ. ನಮ್ಮ ಗಂಡಿರು ನೋಡಿ ಕೊಟ್ಟೇ ಇಲ್ಲ ಒಂದ್ಸಲನಾದ್ರೂ. ಬರಲಿ ಬರಲಿ ಬರಲಿ, ಸಾಯಂಕಾಲ ಬರಲಿ, ಅವ್ರಿಗೆ ಐತೆ ಚೆನ್ನಾಗಿ. ಹೌದು ಕಣೆ ನೂರ್ಜಾನು, ಅಜ್ಜ ಅಜ್ಜಿಗೆ ಎಷ್ಟೊಂದು ಸೀರೆ ಗಿಫ್ಟ್ ಕೊಡ್ತಾ ಇದ್ದಾರೆ ನೋಡು ಮಹಿಳೆಯರ ದಿನಕ್ಕೆ ಅಂತ ಗಿಫ್ಟು. ನನ್ನ ಗಂಡನೂ ಇದ್ದಾನೆ, ಒಂದು ಸಲನೂ ಕೊಟ್ಟಿಲ್ಲ ನೋಡು. ಬರಲಿ ಬರಲಿ ಇರು, ಸಾಯಂಕಾಲ ಬರಲಿ, ನಾನು ಅವ್ರಿಗೆ ಮಾಡ್ತೀನಿ ಸರಿಯಾಗಿ. ಅಲ್ಲ ಕಣೆ ನೂರ್ಜಾನು, ವಯಸ್ಸಾಗಿರೋರೇ ಗಿಫ್ಟ್ ಕೊಟ್ಕೊತಾ ಇದ್ದಾರೆ ನೋಡು ಮಹಿಳೆಯರ ದಿನಕ್ಕೆ, ಆ ದಿನಕ್ಕೆ, ಆ ಹಬ್ಬಕ್ಕೆ, ಈ ಹಬ್ಬಕ್ಕೆ ಅಂತ. ನಮಗೆ ಮಾತ್ರ ಒಂದು ದಿನಕ್ಕೂ ಕೊಟ್ಟಿಲ್ಲ ನೋಡು ಗಿಫ್ಟು ಅಲ್ವಾ? ಇವತ್ತು ಬರಲಿ ಸಾಯಂಕಾಲ, ಕೇಳಿಬಿಡೋಣ ಅಲ್ವಾ? ಹೌದು ಹೌದು ಲತಕ್ಕ, ಬನ್ನಿ ಬನ್ನಿ, ಹತ್ರ ಹೋಗೋಣ ಬರ್ರಿ, ನಾವು ನೋಡೋಣ ಬನ್ನಿ ಸೀರೆಗಳು ಯಾವ ಥರ ಇದ್ದಾವೆ ಅಂತ. ಬನ್ನಿ ಬನ್ನಿ ಹೋಗೋಣ ಬನ್ನಿ. ಏನು ಗುಂಡೊಂದು ಅಜ್ಜಿ, ಇಷ್ಟೊಂದು ಸೀರೆಗಳು ನಿಮಗೆ ಗಿಫ್ಟು ಮಹಿಳೆಯರ ದಿನಕ್ಕೆ? ನನ್ನ ಗಂಡ ಒಂದ್ಸಲನೂ ಗಿಫ್ಟ್ ಕೊಟ್ಟಿಲ್ಲ ನೋಡು. ಕಣೆ ನೂರು, ಅಜ್ಜ ಬಟ್ಟೆ ಅಂಗಡಿಯಲ್ಲೇ ಅಲ್ವಾ ಕೆಲಸ ಮಾಡೋದು, ಅದಕ್ಕೆ ಸ್ವಲ್ಪ ಕಡಿಮೆ ರೇಟ್ಗೆ ಕೊಟ್ರಂತೆ, ತಗೊಂಡು ಬಂದಿದ್ದಾರೆ ನೋಡು.
ಏನ್ರಿ ಅಮ್ಮ ಹಂಗೆ ನೋಡ್ತಾ ಇದ್ದೀರಾ? ನಮ್ಗೊಂದು ಸ್ವಲ್ಪ ತೋರಿಸ್ರಿ. ಯಾಕೆ ಅಷ್ಟೊಂದು ಸೀರೆಗಳು ಅಜ್ಜಿ, ಗುಂಡಜ್ಜಿ, ಯಾಕೆ ಅಷ್ಟೊಂದು ಸೀರೆಗಳು? ಏನಾದರೂ ಮಾರಕ್ಕೇನಾದರೂ ತಂದಿದ್ದೀರಾ? ನಮಗೂ ಕೊಡ್ತಾ ಇದ್ದೀರಾ? ಎಷ್ಟು? ನನಗೂ ಒಂದು ಸೀರೆ ಕೊಡ್ರಿ, ನಾನು ಒಂದು ಸೀರೆ ತಗೊತೀನಿ. ಮಂಜಮ್ಮ, ಮಾರೋದಕ್ಕಲ್ಲ ಕಣೆ ಅವು. ಅಜ್ಜ ಅಜ್ಜಿಗೆ ಪ್ರೀತಿಯಿಂದ ಗಿಫ್ಟ್ ಕೊಡ್ತಾ ಇದ್ದಾರೆ ನೋಡು. ಇದು ಮಹಿಳೆಯರ ದಿನಕ್ಕೆ ಅಂತ ಗಿಫ್ಟ್ ಕೊಡ್ತಾ ಇದ್ದಾರೆ ನೋಡು. ಹೌದೇನು, ಮಹಿಳೆಯರ ದಿನಕ್ಕೆ ಗಿಫ್ಟ್ ಕೊಟ್ಟಿದ್ದಾರಾ ತಾತ ಅಜ್ಜಿಗೆ? ಹೌದೇನು ಅಮ್ಮ, ಚೆನ್ನಾಗಿದಾವಮ್ಮ ಸೀರೆಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ನೋಡು. ನನ್ನ ಗಂಡನೂ ಇದ್ದಾರೆ, ನನ್ನ ಬರ್ತ್ಡೇಗೂ ಸಹ ಒಂದು ಗಿಫ್ಟನ್ನು ಕೊಡೋದಿಲ್ಲ ನೋಡು. ಅಜ್ಜ ನೋಡು, ಅಜ್ಜಿಗೆ ಮಹಿಳೆಯರ ದಿನಕ್ಕೆ ಅಂತ 5 ಸೀರೆ ಗಿಫ್ಟ್ ಕೊಟ್ಟಿದ್ದಾರೆ. ನನ್ನ ಗಂಡ ಒಂದು ದಿನಕ್ಕೂ ಯಾವುದಾದ್ರೂ ಹಬ್ಬಕ್ಕಾಗಲಿ ಒಂದು ಬರ್ತ್ಡೇಗಾಗಲಿ ಏನೂ ಗಿಫ್ಟ್ ತಂದು ಕೊಟ್ಟಿಲ್ಲ ನೋಡು. ಹೌದೌದು, ನನ್ನ ಗಂಡನೂ ಅಷ್ಟೇ, ಬರೋ ದುಡ್ಡೆಲ್ಲ ಬರೀ ಕುಡ್ಕೊಂಡೇ ಬರ್ತಿರ್ತಾನೆ. ಏನಾದರೂ ಗಿಫ್ಟ್ ಕೊಡೋಣ, ಮನೆಯಲ್ಲಿ ಒಬ್ಳು ಹೆಂಡ್ತಿ ಇದ್ದಾಳೆ ಅನ್ನೋದು ಅವ್ರ ತಲೆಗೆ ಓಡೋದಿಲ್ಲ ನೋಡು. ಅಜ್ಜ ನೋಡು, ಎಷ್ಟೊಂದು ಸೀರೆಗಳನ್ನ ತಂದು ಕೊಟ್ಟಿದ್ದಾರೆ. ಸೀರೆಗಳು ತುಂಬ ಚೆನ್ನಾಗಿದ್ದಾವೆ ನೋಡು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಹ್ಞೂ ಗುಂಡಜ್ಜಿ, ಸೀರೆಗಳು ತುಂಬ ಚೆನ್ನಾಗಿದ್ದಾವೆ ನೋಡು. ಅದು ಹಸಿರುದು ಮತ್ತು ಗುಲಾಬಿ ಕಲರ್ದು, ಅವೆರಡು ನೀನು ಉಟ್ಕೊಳ್ಳಜ್ಜಿ, ಚೆನ್ನಾಗಿ ಕಾಣಿಸುತ್ತೆ ನಿನಗೆ. ನೀನು ಬೆಳ್ಳಗಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತವೆ ಅವೆರಡು. ಉಟ್ಕೊಂಡು ನಾಳೆ ನಾವು ನೋಡ್ತೀವಿ ಹೆಂಗೆ ಕಾಣಿಸ್ತೀಯ ಅಂತ, ಸರಿನಾ?
ಹ್ಞೂ, ನಾನು ಸಹ ಆ ಗುಲಾಬಿ ಕಲರ್ದು ಮತ್ತು ಹಸಿರು ಕಲರ್ದು ನೀನು ತಗೋ, ಚೆನ್ನಾಗಿ ಕಾಣಿಸುತ್ತೆ ನಿನಗೆ ಅಂತಲೇ ಕಣಮ್ಮ ಹೇಳಿರೋದು.
ನಾನು ಇಷ್ಟೊಂದು ಸೀರೆಗಳನ್ನ ನೋಡಿಬಿಟ್ಟು ನೀವು ಸೀರೆಗಳನ್ನ ಮಾರ್ತಾ ಇದ್ದೀರೇನೋ ಅಂದ್ಕೊಂಡೆ ಕಣಜ್ಜಿ. ನಾನು ಒಂದು ತಗೊಂಡೋಗೋಣ, ದುಡ್ಡು ಯಾವಾಗಾದರೂ ಕೊಟ್ಟರೆ ಆಯಿತು ನಮ್ಮ ಗುಂಡಜ್ಜಿಗೆ ಅಲ್ವಾ ಅಂತ ಯೋಚನೆ ಬಂದಿತ್ತು ನೋಡು ನನ್ನ ತಲೆಯಲ್ಲಿ. ಹ್ಞೂ ಬಂದ್ಬಿಡೆ, ನಿನಗೆ ಯಾವಾಗಲೂ ಸಾಲನೇ ನೋಡು, ಎಲ್ಲದಕ್ಕೂ ಸಾಲ ಕೇಳ್ತೀಯ. ಅಯ್ಯೋ ಇನ್ನೇನು ಮಾಡೋದು ಕಣಜ್ಜಿ, ಕುಡುಕು ಗಂಡನ್ನ ಕಟ್ಕೊಂಡ್ರೆ ಹಂಗೆ ಮತ್ತೆ ಯಾವಾಗಲೂ ಸಾಲ ಕೇಳಬೇಕಾಗುತ್ತೆ ಎಲ್ಲರ ಹತ್ರನೂ. ಹೋಗಲಿ ಬಿಡು, ನನ್ನ ಕರ್ಮ ನಂದು. ಅಷ್ಟೊಂದು ಮನಸ್ಸಲ್ಲಿ ನೋವಿದ್ರೂ ಸಹ ಎಷ್ಟು ಕಾಮಿಡಿಯಾಗಿ ಮಾತಾಡ್ತಿರ್ತೀಯ ಕಣೆ, ಕಾಮಿಡಿ ಕಾಮಿಡಿ ಮಾತಾಡ್ತಿರ್ತೀಯ ನೋಡು. ಅದಕ್ಕೆ ನೀನಂದರೆ ನನಗೆ ತುಂಬ ಇಷ್ಟ ಕಣೆ. ಪಾಪ ನಿನ್ನನ್ನು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಸುಮ್ಮನಿರು, ನಿನಗೂ ಒಂದು ಒಳ್ಳೆ ಕಾಲ ಬರುತ್ತೆ. ಓಕೆ ಕಣ್ರಮ್ಮ, ನಿಮಗೆಲ್ಲ ಮಹಿಳೆಯರ ದಿನಕ್ಕೆ ಏನೇನು ಗಿಫ್ಟ್ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಕಣ್ರಮ್ಮ, ಸರಿನಾ? ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.